ಆದರೆ ಆ ಸುಹಾಸ್ ಶೆಟ್ಟಿಯ ಕೊಲೆಯನ್ನು ಒಂದು ರಾಜಕೀಯದ ದುರುದ್ದೇಶಕ್ಕೆ ಯಾವ ರೀತಿ ಇವರು ಬಳಸ್ಕೊಳ್ತಾ ಇದ್ದಾರೆ ಅನ್ನೋದನ್ನು ನಾನು ನೆನಪು ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾವುದೋ ಒಂದು ಕೋಮು ಗಲಭೆಗಳಲ್ಲಿ ಗಲಾಟೆ ಆಯಿತು, ಅವರು ಜೈಲಿಗೆ ಹೋಗಿ ಬಂದರು ಅಂತ ಹೇಳಿದರೆ ಅವರ ಮೆರವಣಿಗೆ ಏನು ಮಾಡ್ತೀರಾ? ಇವತ್ತು ಸುಹಾಸ್ ಶೆಟ್ಟಿಯ ಹಿನ್ನೆಲೆಯನ್ನು ನಾವು ನೋಡ್ತಾ ಇರಬೇಕಾದ್ರೆ ಸುಮಾರು 5 ಕೇಸ್ಗಳು, 5 ಪ್ರಕರಣಗಳು ಅವ್ರ ಮೇಲೆ ದಾಖಲಾಗಿದೆ. ಒಂದು ಕಡೆ ವಸುದೇವ ಕುಟುಂಬಕಂ ಅಂತ ಹೇಳಿ ಯಾವ ಶ್ರೀಕೃಷ್ಣನ ಹೆಸರಲ್ಲಿ ಮಠವನ್ನು ನೀವು ಸ್ಥಾಪನೆ ಮಾಡಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ, ಯಾವುದೋ ಒಂದು ಕೋಮಿನವರಿಗೆ ತುಷ್ಟೀಕರಣವನ್ನು ನೀವು ಮಾಡ್ತಾ ಇದ್ದೀರಿ ಅಂತ ಹೇಳಬೇಕಾದ್ರೆ ತಾವು ಮತ್ತೊಂದು ಸಲ ಭಗವದ್ಗೀತೆಯನ್ನು ಓದಬೇಕು ಅಂಥೇಳಿ ನಾನು ಗೌರವಪೂರ್ವಕವಾಗಿ ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಮುಸಲ್ಮಾನರು ಮಾನವೀಯರು ಅಲ್ವಾ? ಅವರು ಮನುಷ್ಯರಲ್ವಾ? ಯಾವುದೇ ಕೊಲೆಗಳಾಗಲಿ, ಯಾರದೇ ಕೊಲೆಗಳಾಗಲಿ, ಅದನ್ನು ವೈಯಕ್ತಿಕವಾಗಿ ಪಕ್ಷದಿಂದ ನಾವು ಅದನ್ನು ಖಂಡಿಸ್ತೇವೆ. ಅದು ನಿಷ್ಪಕ್ಷಪಾತವಾದಂಥ ತನಿಖೆ ಆಗಲೇಬೇಕು. ಯಾರು ಕೊಲೆಗಾರರಿದ್ದಾರೆ ಅವರು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಅದಕ್ಕಿಂತಲೂ ಮುಖ್ಯವಾಗಿ ಅದರ ಹಿಂದೆ ಯಾರಿರ್ತಾರೆ, ಅದರ ಹಿಂದೆ ಇರುವಂಥವರನ್ನು ಗುರುತಿಸಬೇಕು ಮತ್ತು ಅವರ ಬಗ್ಗೆ ಒಂದು ಅವರಿಗೆ ಶಿಕ್ಷೆ ಆಗಬೇಕು ಅನ್ನೋದನ್ನು ನಾವೆಲ್ಲ ಎದ್ದು ಕಾಣ್ತಾ ಇದ್ವಿ. ಈಗ ಯಾವುದೇ ಒಂದು ಕೊಲೆ ಆದ ಕೂಡಲೇ, ಅದು ವೈಯಕ್ತಿಕ ದ್ವೇಷದಿಂದ ಆಗಿದ್ದೀವೋ, ಯಾವುದೇ ಒಂದು ಕೊಲೆ ಆದ ಕೂಡಲೇ ರಾಜಕೀಯ ಅದನ್ನು ಕೂಡಲೇ ಕೋಮು ಪ್ರಚೋದನೆಗೆ ಮಾಡೋದನ್ನು ನಾವು ಖಂಡಿಸ್ತಾ ಇದ್ದೀವಿ. ಕೊಲೆ ಮಾಡಿದಿರೋದು ಆದವರು ಏನೇ ಆಗಲಿ ನಿಷ್ಪಕ್ಷ ತನಿಖೆ ಆಗಬೇಕು, ಅದ್ರ ಜೊತೆ ಆಗೋದನ್ನು ನಾವು ಖಂಡಿತವಾಗಿ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಅದು ನಿಷ್ಪಕ್ಷಪಾತವಾಗಿ ಇದಕ್ಕೆ ತನಿಖೆ ಆಗಬೇಕು. ಆ ತನಿಖೆಗೆ ಸಂಪೂರ್ಣವಾದ ಬೆಂಬಲವನ್ನು ನಮ್ಮ ಸರ್ಕಾರವನ್ನು ಕೊಟ್ಟೆ ಅದನ್ನು ನಾನು ಒತ್ತಾಯಿಸ್ತಾ ಇದ್ದೇನೆ, ಪೊಲೀಸ್ ಅಧಿಕಾರಿಗಳಿಗೂ ಒತ್ತಾಯಿಸ್ತೇನೆ, ಯಾವ ಒತ್ತಡಕ್ಕೂ ನೀವು ಮಣಿಬಾರದು ಅಂತ ಹೇಳಿ. ಇತ್ತೀಚೆಗೆ ಒಂದು ಕೊಲೆ ನಡೆಯಿತು. ಆ ಕೊಲೆ ನಡೆದಿದ್ದನ್ನು, ಸುಹಾಸ್ ಶೆಟ್ಟಿಯವರ ಕೊಲೆಯನ್ನು ನಾವು ಪಕ್ಷದಿಂದಲೂ ವೈಯಕ್ತಿಕವಾಗಿಯೂ ಅದನ್ನು ಖಂಡಿಸ್ತೀವಿ. ಆ ಕೊಲೆ ಆಗಲೇಬಾರದು. ಅವರ ತಂದೆ ಒಂದು ಪತ್ರಿಕೆ ಒಂದು ನಿನ್ನೆ TV ಮಾಧ್ಯಮದಲ್ಲಿ ಕೊಡ್ತಾಯಿದ್ರು, ನನ್ನ ಮಗನ ಕೊಲೆ ಆಗಿದೆ, ಅವನು ಹಿಂದೂ ಹಿಂದೂ ಅಂತ ಹೇಳ್ಕೊಳ್ತಾ ಇದ್ದ, ನನಗೆ ಆಸರೆ ಆಗಬೇಕಾಗಿತ್ತು ಅವನಿಗೆ, ನನಗೆ ಆಸರೆ ಆಗಿ ನನ್ನನ್ನು ಅವನು ನಡೆಸ್ಕೊಳ್ತಾನೆ ಅನ್ನೋ ಸಮಯದಲ್ಲಿ ಅವನನ್ನು ಕೈ ಬಿಟ್ಟು ಹೋದ, ನನ್ನನ್ನು ಯಾರು ನೋಡ್ತಾರೆ? 4 ದಿವಸಕ್ಕೆ ಅವರು ಇವರು ಬಂದು ಹೋಗ್ತಾರೆ, 5ನೇ ದಿವಸ ನಮ್ಮನ್ನು ನೋಡ್ಕೊಳ್ಳೋರು ಯಾರೂ ಇಲ್ಲ ಅನ್ನೋ ಮಾತು ಅನ್ಬೇಕಾದ್ರೆ ನಮಗೆಲ್ಲ ಒಂದು ಕರುಳು ಚುರುಕಾಯಿತು, ಹೌದಲ್ಲ, ಇದು ಸತ್ಯ ಅಲ್ಲ, ಈ ರೀತಿ ಆಗಬಾರ್ದು ಅನ್ನೋ ಭಾವನೆ ನಮಗಿತ್ತು. ಆದರೆ ಆ ಸುಹಾಸ್ ಶೆಟ್ಟಿಯ ಕೊಲೆಯನ್ನು ಒಂದು ರಾಜಕೀಯದ ದುರುದ್ದೇಶಕ್ಕೆ ಯಾವ ರೀತಿ ಇವರು ಬಳಸ್ಕೊಳ್ತಾ ಇದ್ದಾರೆ ಅನ್ನೋದನ್ನು ನಾನು ನೆನಪು ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನೀವು ಕೊಲೆ ಆಗದನ್ನೇ ನೀವು ಕಾಯ್ತಾ ಇರ್ತೀರಾ? ಇದಕ್ಕೆ ಯಾವತ್ತಾದರೂ ಒಂದು ಫುಲ್ ಸ್ಟಾಪನ್ನು ನೀವು ಹಾಕೋದಿಲ್ವಾ? ಆ ಕೊಲೆ ಆದಂಥ ವ್ಯಕ್ತಿಯ ಹಿನ್ನೆಲೆಯನ್ನಾದರೂ ನೋಡಬೇಕಲ್ವಾ?
ನಾವೊಂದು ವೈಭೀಕರಣವನ್ನು ಮಾಡುವಂಥ ಸಂದರ್ಭದಲ್ಲಿ ಅದರ ಹಿಂದೆ ಏನಿದೆ, ಹೇಗಾಗಿದೆ ಅನ್ನೋದು ನೋಡಬೇಕಲ್ವ? ಕೊಲೆ ಆಗಿದ್ದರೆ ಖಂಡಿತವಾಗಿಯೂ ನಾವು ಖಂಡಿಸ್ತಾ ಇದ್ದೀವಿ, ನೀವು ಖಂಡಿಸಿ, ಅದು ನಿಷ್ಪಕ್ಷಪಾತ ತನಿಖೆ ಆಗಲಿ. ಅದಕ್ಕೆ ನೀವು ಅದನ್ನು ಬೇಕಾದರೆ ಎಲ್ಲಿ ಸೆಂಟ್ರಲ್ ಗೌರ್ಮೆಂಟಿಗೆ ಕೇಳ್ತಿರೋ, ಯಾರಿಗೆ ಕೇಳ್ತಿರೋ ಕೇಳಿ, ನಾವೇನು ಇಲ್ಲ ಅನ್ನೋದಿಲ್ಲ. ಈಗ ಪರೇಶ್ ಮೇಸ್ತನ ಕೊಲೆಯನ್ನು ಸೆಂಟ್ರಲ್ CBI ಕೊಡಬೇಕು ಅಂತ ಕೊಟ್ಟಿದ್ದಾರೆ, NIA ಕೊಡಬೇಕು ಕೊಟ್ಟಿದ್ದೀವಿ. ಇದು ನಿಮಗೆ ಸಮಾಧಾನ ಇಲ್ಲ, ಇನ್ನೂ ಕೊಡೋಣ, ಎಲ್ಲಿ ಬೇಕಾದರೂ ಕೊಡೋಣ, ಅದಕ್ಕೆ ತಯಾರಿದ್ದೀವಿ. ಆದರೆ ಅದನ್ನು ಬಿಟ್ಟು ನೀವು ಆ ಹಿನ್ನೆಲೆಯನ್ನು ಯಾವ ರೀತಿ ನೋಡ್ತಾ ಇದ್ದೀರಾ? ಯಾವುದೋ ಒಂದು ಕೋಮು ಗಲಭೆಗಳಲ್ಲಿ ಗಲಾಟೆ ಆಯಿತು, ಅವರು ಜೈಲಿಗೆ ಹೋಗಿ ಬಂದರು ಅಂತ ಹೇಳಿದರೆ ಅವರ ಮೆರವಣಿಗೆ ಏನು ಮಾಡ್ತೀರಾ? ಅವರಿಗೆ ಆಹಾರ ತುರಾಯಿಗಳನ್ನು ನೀವು ಹಾಕ್ಕೊಂಡು ಬರ್ತೀರಾ? ಏನು ಇಂಡೈರೆಕ್ಟಾಗಿ ನೀವು ಅದನ್ನು ಪ್ರಚೋದನೆ ಏನು ಮಾಡೋದು ಅವರನ್ನು? ಯಾವುದೇ ಗುಂಪು ಗಲಭೆಗಳಾಯಿತು, ಕೊಲೆಗಳಾಯಿತು, ಯಾರೇ ಮಾಡಿದಾಗ ಅದನ್ನು ಖಂಡನೆಯನ್ನು ಮಾಡೋದು ಬಿಟ್ಬಿಟ್ಟು ಅದಕ್ಕೆ ಸಹಕಾರವನ್ನು ಕೊಟ್ಟು ಈ ರಾಜ್ಯದ ಒಂದು ಕಾನೂನು ವ್ಯವಸ್ಥೆಯನ್ನು ಯಾವ ಕಡೆ ತೆಗೆದುಕೊಂಡು ಹೋಗಬೇಕು ಅಂತ ಇದ್ದೀರಾ? ಇವತ್ತು ಸುಹಾಸ್ ಶೆಟ್ಟಿಯ ಹಿನ್ನೆಲೆಯನ್ನು ನಾವು ನೋಡ್ತಾ ಇರಬೇಕಾದ್ರೆ ಸುಮಾರು 5 ಕೇಸ್ಗಳು, 5 ಪ್ರಕರಣಗಳು ಅವ್ರ ಮೇಲೆ ದಾಖಲಾಗಿದೆ. ಅದರಲ್ಲಿ 3 ದಾಖಲೆಗಳು ಯಾರ ಮೇಲೆ, ಯಾರು ಮಾಡಿರೋದು? ಹಿಂದೂಗಳಲ್ವಾ? ಒಬ್ಬ ಹಿಂದೂಗಳನ್ನು ಹಿಂದೂಗಳೇ ನೀವು ಕೊಲೆಯನ್ನು ಖಂಡಿಸದೆ ಅದನ್ನು ವೈಭವೀಕರಣ ಮಾಡೋದು ಯಾವ ನ್ಯಾಯ ನಿಮ್ಮದು? ಅದರಲ್ಲೂ ಒಂದು ಕೀರ್ತಿ ಅನ್ನೊಬ್ಬ ಯುವಕನನ್ನು ಕೊಲೆ ಆಗುತ್ತೆ. ಆ ಕೊಲೆಯನ್ನು ನೀವು ಖಂಡಿಸ್ಬೇಕಿತ್ತಲ್ವ? ಯಾಕೆ ಆ ದಲಿತ ಹಿಂದೂ ಅಲ್ವಾ? ದಲಿತರನ್ನು ನೀವು ಹಿಂದೂ ಅಂತ ಒಪ್ಕೊಳ್ಳೋದಿಲ್ವ? ಹಾಗಾದರೆ ಅದನ್ನು ಕೊಲೆ, ಹಾಗಾದರೆ ಅಂಥ ಒಬ್ಬ ಅದು ಅವನಿಂದ ರೌಡಿ ಶೀಟರ್ನ ಯಾರು ಮಾಡಿದ್ದು? ಯಾವಾಗ ಆಗಿದ್ದು ರೌಡಿ ಶೀಟರು? ಯಾರು ಅವಾಗ ಗೃಹ ಮಂತ್ರಿಗಳಾಗಿದ್ದು? ಯಾವ ಸರ್ಕಾರ ಇತ್ತು ಅವಾಗ? ಇವತ್ತೇನು ವೈಭೀಕರಣ ಮಾಡ್ತಾ ಇದ್ದಾರಲ್ಲ ಶಾಸಕರಾದಂಥ ಹರೀಶ್ ಪೂಂಜರ್ ಅವರು, ಅವತ್ತ್ಯಾಕೆ ಅವರನಿಗೆ ತುಟಿ ಬಿಸಲಿಲ್ಲ? ನಿಮ್ಮ ಹಿಂದೂ ನಾಯಕ ಅಂತೇಳಿ ಇವತ್ತೇನು ಪ್ರಪಗಂಡ ಮಾಡ್ತಾ ಇದ್ದೀರಲ್ಲ, ಅವತ್ತು ಯಾಕೆ ನಿಮಗೆ ಇದನ್ನು ವಿಧಾನಸಭೆಯಲ್ಲಿ ಎತ್ತಲಿಕ್ಕಾಗಲಿ? ನಿಮಗೆ ಹಿಂದೂ ನಾಯಕನ ಮೇಲೆ ರೌಡಿ ಶೀಟರ್ನ ಹಾಕ್ಲಿಕ್ಕೆ ಯಾಕೆ ಬಿಟ್ರಿ ನೀವು? ಇವತ್ತು ಕಳೆದ 4-5 ವರ್ಷಗಳಿಂದ ರೌಡಿ ಶೀಟರ್ನ ಹಿನ್ನೆಲೆಯನ್ನು ಹೊಂದಿರೋನ್ಗೆ ನೀವು ಹಿಂದೂ ನಾಯಕತ್ವದ ಇವತ್ತು ಪಟ್ಟವನ್ನು ಏನಕ್ಕೆ ಕಟ್ತಾ ಇದ್ದೀರಾ ನೀವು? ಏನು ದುರುದ್ದೇಶ ಇದೆ ನಿಮ್ಮದು? ರಾಜಕೀಯ ಅಸ್ಥಿರತೆಯನ್ನು ಗೊಳಿಸಬೇಕು, ಸರ್ಕಾರದ ಅಸ್ಥಿರತೆಯನ್ನು ಗೊಳಿಸಬೇಕು ಅನ್ನೋದು ಬಿಟ್ಟು ಬೇರೆ ಏನಿದೆ ನಿಮ್ಮಲ್ಲಿ? ನೀವು ಅವತ್ತು ಬಾಯಿ ಬಿಚ್ಚಬೇಕಾಗಿತ್ತು ವಿಧಾನಸಭೆಯಲ್ಲಿ, ಅದು ನೀವು ಹೇಳಬೇಕಾಗಿತ್ತು ಹಿಂದೂ ನಾಯಕನ ಬಗ್ಗೆ ನೀವು ಯಾಕೆ ರೌಡಿ ಶೀಟರ್ ಹಾಕ್ತಾ ಇದ್ದೀರಾ ಅಂತ ಹೇಳಿದ್ರೆ, ನಿಮ್ಮದೇ ಸರ್ಕಾರ ಹಾಕಿರುವಂಥದ್ದು, ನಿಮ್ಮದೇ ಮುಖ್ಯಮಂತ್ರಿಗಳಿದ್ದರು, ನಿಮ್ಮದೇ ಗೃಹ ಮಂತ್ರಿಗಳಿದ್ದರು, ಆವಾಗ ನೀವು ತುಟಿ ಬಿಚ್ಚಿಲ್ಲ. ಇವತ್ತು ವೈಭೀಕರಣ ಮಾಡ್ತಾ ಇದ್ದೀರಲ್ಲ, ಈ ರೀತಿಯ ಒಂದು ಕೆಟ್ಟ ಕೀಳುಮಟ್ಟದ ರಾಜಕಾರಣಕ್ಕೆ ತಾವುಗಳು ಬರಬಾರ್ದು ಅನ್ನೋದನ್ನು ಹೇಳಲಿಕ್ಕೆ ನೆನಪು ಮಾಡ್ತಾ ಇದ್ದೀನಿ. ನಾವು ಶ್ರೀಕೃಷ್ಣನ ಈ ನಾಡಲ್ಲಿ, ಅದರಲ್ಲೂ ವಸುದೇವ ಕುಟುಂಬ ಅಂತ ಹೇಳಿದ್ರೆ ಜಗತ್ತೇ ಒಂದು ಕುಟುಂಬ ಅನ್ನೋ ಭಾವನೆಯನ್ನು ಹೊಂದಿರುವಂಥವರು. ಇನ್ನೂ ಒಂದು ಸರ್ವೇ ಜನ ಸುಖಿನೋ ಭವಂತು ಅಂಥೇಳಿ ಇಡೀ ಜಗತ್ತು ಸಂತೋಷವಾಗಿ ಇರಲಿ ಅಂಥೇಳಿ ಈ ಒಂದು ಕೃಷ್ಣನ ಸಂದೇಶವನ್ನು ಸಾರಿರುವಂಥ ಈ ನಮ್ಮ ದೇಶ.
ಹಿಂದಿನ ಶ್ರೀಗಳು ಅವರು ಉಲ್ಲೇಖವನ್ನು ಮಾಡಿದ್ದಾರೆ, ಪತ್ರಿಕೆಗಳಲ್ಲಿ ಬಂದಿದೆ, ಪೇಜಾವರ ಮಠಕ್ಕೆ ಮುಸ್ಲಿಮರ ಕೊಡುಗೆ ಇದೆ, ಅವರು ಈ ಜಾಗವನ್ನು ಕೊಟ್ಟಿದ್ದಾರೆ. ಅವರು ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಮಠದಲ್ಲಿ ಅವರು ಇದನ್ನು ಇಫ್ತಾರ್ ಕೂಟವನ್ನು ಸಹ ಮಾಡಿದ್ದಾರೆ. ಅದಕ್ಕೆ ಕೆಲವರು ಟೀಕೆಗಳನ್ನು ಮಾಡಿದಾಗ ಅದನ್ನು ಸಮರ್ಥನೆಯನ್ನು ಸಹ ಅವರು ಕೊಟ್ಟಿದ್ದಾರೆ. ಅಂಥ ಒಂದು ಶ್ರೀಗಳು. ಆದರೆ ಇಂದಿನ ಶ್ರೀಗಳ ಇವತ್ತು ಒಂದು ಹೇಳಿಕೆಯನ್ನು ನಾನು ಒಂದು ಪತ್ರಿಕೆಯಲ್ಲಿ ನೋಡಿದೆ. ಭಾಳ ಒಳ್ಳೆಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಹೇಳಿಕೆಯಲ್ಲಿ ಹಿಂದೂಸ್ತಾನದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ. ಹಿಂದೂಸ್ತಾನ ಅಂತ ಹೇಳಿದ್ರೆ ಯಾವುದು? ಇಡೀ ಭಾರತಕ್ಕೆ ಅವರು ಹಿಂದೂಸ್ತಾನ ಹೇಳ್ತಾ ಇದ್ದಾರಾ? ಹಾಗಾದರೆ 85% ರಷ್ಟು ಹಿಂದೂಗಳು ನಾವು ಈ ದೇಶದಲ್ಲಿದ್ದೀವಿ, ನಮಗೆ ರಕ್ಷಣೆ ಇಲ್ವಾ? ತಾವುಗಳು ಹಿಂದೂಗಳನ್ನು ರಕ್ಷಣೆ ಮಾಡ್ತೀವಿ ಅಂತೇಳಿ ಅಧಿಕಾರಕ್ಕೆ ಬಂದ್ರಿ, ಬೇರೆ ಯಾವ ಅನ್ಯ ಕೋಮಿನವರಿಗೂ ಯಾವ ಅಧಿಕಾರಗಳನ್ನು ಹಂಚದೆ, ಹಂಚಿದ್ರೂ ಒಂದು ಬೆರಳೆಣಿಕೆ ಹಂಚಿ, ಇವತ್ತು ಪ್ರಧಾನಮಂತ್ರಿಗಳು ಹಿಂದೂ, ಗೃಹ ಮಂತ್ರಿಗಳು ಹಿಂದೂ, ರಕ್ಷಣಾ ಮಂತ್ರಿಗಳು ಹಿಂದೂ, ಇಷ್ಟು ಜನ ಇದ್ದೂ ಹಿಂದೂಸ್ಥಾನದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ನೀವು ನೇರವಾಗಿ ಅವರ ರಾಜೀನಾಮೆಯನ್ನು ಕೇಳಿ ಅಲ್ಲ. ಹಿಂದೂಗಳಿಗೆ ಹಿಂದೂಸ್ತಾನದ ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ನೀವು ರಾಜೀನಾಮೆಯನ್ನು ಕೇಳಬೇಕು ಅವರು. ಮತ್ತು ಇನ್ನೊಂದು ಮಾತನ್ನು ಈ ನಮ್ಮ ರಾಜ್ಯದ ಮಟ್ಟಿಗೆ ಒಂದು ಮಾತನ್ನು ಹೇಳಿದ್ದಾರೆ. ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತರ ಹತ್ಯೆ ಆಗಿದೆ ಅಂತ ಹೇಳಿಬಿಟ್ಟು ಹಿಂದೂಗಳ ಯುವಕರಿಗೆ ರಕ್ಷಣೆ ಇಲ್ಲ ಮಾತನ್ನು ಸಹ ಅವರು ಉಲ್ಲೇಖವನ್ನು ಮಾಡಿದ್ದಾರೆ. ಒಂದು ಕಡೆ ವಸುದೇವ ಕುಟುಂಬಕಂ ಅಂತ ಹೇಳಿ ಯಾವ ಶ್ರೀಕೃಷ್ಣನ ಹೆಸರಲ್ಲಿ ಮಠವನ್ನು ನೀವು ಸ್ಥಾಪನೆ ಮಾಡಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ, ಯಾವುದೋ ಒಂದು ಕೋಮಿನವರಿಗೆ ತುಷ್ಟೀಕರಣವನ್ನು ನೀವು ಮಾಡ್ತಾ ಇದ್ದೀರಿ ಅಂತ ಹೇಳಬೇಕಾದ್ರೆ ತಾವು ಮತ್ತೊಂದು ಸಲ ಭಗವದ್ಗೀತೆಯನ್ನು ಓದಬೇಕು ಅಂಥೇಳಿ ನಾನು ಗೌರವಪೂರ್ವಕವಾಗಿ ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ಹಿಂದಿನ ಶ್ರೀಗಳು ಹೇಳ್ತಾ ಇದ್ದಾರೆ ನಮ್ಮ ಮಠಕ್ಕೆ ಮುಸಲ್ಮಾನರ ಕೊಡುಗೆ ಇದೆ ಅಂತ ನಿಮ್ಮ ಹಿಂದಿನ ಶ್ರೀಗಳು ಹೇಳಿದ್ದಾರೆ. ಅವರ ಶಿಷ್ಯರಾಗಿರುವಂಥ ನೀವು ಈ ಮಾತುಗಳನ್ನು ಯಾವ ಅರ್ಥದಲ್ಲಿ ಹೇಳ್ತೀರಾ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ಶ್ರೀಗಳಿಗೆ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ನಾವೆಲ್ಲರೂ ಬಹಳಷ್ಟು ಜನ ಹಿಂದೂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಮುಸ್ಲಿಂ ಎಲ್ಲರೂ ಆ ಮಠಕ್ಕೆ ನಡ್ಕೊಳ್ಳುವಂಥವ್ರು. ತಾವು ಈ ರಾಜಕೀಯದಂಥ ಮಾತುಗಳನ್ನು ಬಿಟ್ಟು ಬಿಟ್ಟು ಆಮೇಲೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿದೆ, ನ್ಯಾಯಾಂಗ, ಕಾರ್ಯಾಂಗ ಮತ್ತು ಅದರ ರಾಜ್ಯಾಂಗದ ಬಗ್ಗೆ ಜನ ನಂಬಿಕೆಯನ್ನು ಕಳ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಹಾಗಾದರೆ ಯಾವ ಸರ್ಕಾರವನ್ನು ತಾವು ತರಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದ್ರ ಬಗ್ಗೆ ಸಹ ಯೋಚನೆಯನ್ನು ಮಾಡಬೇಕು ಅಂತ ಹೇಳಿ ಈ ರೀತಿಯ ಒಂದು ಕ್ಷುಲ್ಲಕ ಹೇಳಿಕೆಗಳನ್ನು ಕೊಡೋದು ಬೇಡ.
ಗೌರವಯುತ ನಮಗೆಲ್ಲರಿಗೂ ಆ ಮಠದ ಬಗ್ಗೆ, ಶ್ರೀಕೃಷ್ಣನ ಮಠದ ಬಗ್ಗೆ ಒಂದು ಗೌರವ ಇದೆ. ಆ ಗೌರವವನ್ನು ಉಳಿಸ್ಕೊಳ್ಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲೂ ನಮ್ಮ BJPಯವರಿಗೆ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ನೋಡಿ, ತಾವು ಇವತ್ತು ಏನು ರಾಜಕಾರಣವನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದೀರಾ, ಯಾವ ದ್ವೇಷದ ರಾಜಕಾರಣ ಇರ್ಬೋದು, ಕೋಮುಗಳ ಇದ್ದವ್ರು ಇರ್ಬೋದು, ಇದೇನಪ್ಪ ಅಂತ ಹೇಳಿದ್ರೆ ಹುಲಿಯ ಮೇಲೆ ನೀವು ಸವಾರಿ ಮಾಡಿದಾಗೆ. ಒಂದು ಸಲ ಹುಲಿಯ ಮೇಲೆ ಸವಾರಿ ಮಾಡಬೇಕಾದ್ರೆ ನಿಮಗೆ ಚಂದ ಕಾಣ್ಬೋದು, ನಂತರ ದಿನಗಳಲ್ಲಿ ನಿಮ್ಮನ್ನೇ ಅದು ನುಂಗುತ್ತದೆ. ಅದಕ್ಕೆ ಉದಾಹರಣೆಯನ್ನು ಸಹ ನಿಮ್ಮ ನೆಟ್ಟಾರ್ನಲ್ಲಿ ನಡೆದ ಘಟನೆ ಇರ್ಬೋದು. ನಿಮ್ಮದೇ ರಾಜ್ಯಾಧ್ಯಕ್ಷರ ಮೇಲೆ ಯಾವ ರೀತಿ ಅಟ್ಯಾಕ್ ಮಾಡಲಿಕ್ಕೆ ಬಂದಿದ್ರು ಅಂತ ಹೇಳ್ಬಿಟ್ಟು. ಹಾಗಾಗಿ ಇಂತಹ ಒಂದು ಕೋಮು ಪ್ರಚೋದನೆಗಳಿಗೆ ನೀವು ಪ್ರಯೋಜನ ಅದೊಂದು ಇದನ್ನು ಕೊಡಬೇಡಿ, ಯಾವುದೇ ರೀತಿಯ ಒತ್ತುಗಳನ್ನು ಕೊಡಬೇಡಿ. ನೀವು ರಾಜಕಾರಣವನ್ನು ಮಾಡೋಣ, ಜನರ ಹತ್ರ ಹೋಗೋಣ. ಒಂದು ಸಲ ನಿಮಗೆ ಮತ ಕೊಡ್ಬೋದು, ಇನ್ನೊಂದು ಸಲ ನಮಗೆ ಮತ ಕೊಡ್ಬೋದು. ನಮ್ಮ ಹಿರಿಯರು ನಮಗೆ ಪ್ರಜಾಪ್ರಭುತ್ವವನ್ನು ತಂದು ಕೊಟ್ಟಿದ್ದಾರೆ. ಆದರೆ ಮುಂದಿನ ಜನಾಂಗಕ್ಕೆ ನಾವು ಅದನ್ನು ಕೊಡಬೇಕು ಅಂತ ಹೇಳಿದಾಗ ಒಂದು ಸರ್ವರಿಗೂ ಒಳ್ಳೆಯದಾಗೋ ಥರ, ಎಲ್ಲರಿಗೂ ಸಮಬಾಳು ಸಮಪಾಲು ತನ್ನೋ ರೀತಿಯಲ್ಲಿ ನಾವು ಬಾಳೋಣ ಅಂತ ಹೇಳಿ ಈ ಕ್ಷುಲ್ಲಕ ರಾಜಕಾರಣವನ್ನು ಬಿಟ್ಟುಬಿಡಿ, ದ್ವೇಷದ ರಾಜಕಾರಣವನ್ನು ಬಿಟ್ಟುಬಿಡಿ. ಮಂಗಳೂರು ನಗರದ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಯಾವ ರೀತಿ ನಾವು ಉತ್ತಮ ಅಭಿವೃದ್ಧಿಪಡಿಸಬೇಕು ಅನ್ನೋದು ಯೋಚನೆಯನ್ನು ಮಾಡಬೇಕು ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. ಅದರಲ್ಲೂ ಹರೀಶ್ ಪೂಂಜರವರೊಂದು ಭಾಷಣವನ್ನು ನಾನು ಒಂದು ಧಾರ್ಮಿಕ ಸಭೆಯಲ್ಲಿ ಒಂದು ಭಾಷಣವನ್ನು ಮಾಡ್ತಾಯಿದ್ರು. ಒಂದು ಕೋಮನ್ನು ಭಾಳ ತುಚ್ಛವಾಗಿ ಅವ್ರು ಮಾಡ್ತಾಯಿದ್ರು. ಅದರಲ್ಲೇ ನಮ್ಮ ನಳಿನ್ ಕುಮಾರ್ ಕಟೀಲ್ ಅವರು ಒಂದು ಮಾತನ್ನು ಹೇಳಿದ್ದಾರೆ. RSS ಏನಪ್ಪ ಅಂತ ಹೇಳಿದ್ರೆ, RSS ಪ್ರಥಮವಾಗಿ ನಾವು ರಾಷ್ಟ್ರೀಯತೆ ಕೊಡ್ತೇವೆ, ಎರಡನೇದನ್ನು ಮಾನವೀಯತೆಗೆ ನಾವು ಬೆಲೆ ಕೊಡ್ತೇವೆ ಅಂತ ಹೇಳಿದ್ರೆ. ಹಾಗಾದರೆ ಆ ಮುಸಲ್ಮಾನರು ಮಾನವೀಯರು ಅಲ್ವಾ? ಅವರು ಮನುಷ್ಯರಲ್ವಾ? ನೀವು ಅವ್ರ ಬಗ್ಗೆ ಯಾವ ರೀತಿ ಮಾತಾಡ್ತಾ ಇದ್ದೀರಾ? ಹಾಗಾದರೆ ನೀವು RSSನ ಕಟ್ಟಾಳ ಅಲ್ವಾ ನೀವು? ಅದನ್ನು ನೀವು ಯೋಚನೆ ಮಾಡಬೇಕು. ಈ ರೀತಿ ಪತ್ರಿಕೆಗಳಲ್ಲಿ ಬರುತ್ತೆ ಅನ್ನೋ ಒಂದು ಹೇಳಿಕೆಗಳಿಗೋಸ್ಕರ ಇದನ್ನು ಕೊಡಬಾರ್ದು. ಅದರಲ್ಲೂ ಇನ್ನೂ ಒಂದು ಕೊನೆಯದಾಗಿ, ಇತ್ತೀಚೆಗೆ ನಮ್ಮ ಈ ಸೋಷಿಯಲ್ ಮೀಡಿಯಾದ ಬಗ್ಗೆ, ಆಗಾಗಲೇ ನಾವು ಗೃಹ ಮಂತ್ರಿಗಳ ಒಂದು ಗಮನಕ್ಕೆ ತಂದಿದ್ದೀನಿ. ಇವತ್ತೊಂದು ಪತ್ರಿಕೆಯಲ್ಲಿ ಬಹಳ ಸುಸ್ಪಷ್ಟವಾಗಿ ಅದನ್ನು ಬರೆದಿದ್ದಾರೆ. ಇವತ್ತು ಈ ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಕೂತ್ಕೊಂಡು ಯಾರೋ ಏನೋ ಮಾಡೋದನ್ನು ಅದನ್ನು ಫಾರ್ವರ್ಡ್ ಮಾಡ್ತಾ ಇದ್ದಾರೆ. ಅತಿ ಹೆಚ್ಚು ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಈ ಸೋಷಿಯಲ್ ಮೀಡಿಯಾದಿಂದ ನಮಗೆ ಆಘಾತ ಆಗ್ತಾ ಇದೆ. ಆದ್ದರಿಂದ ಇನ್ಮೇಲೆ ಯಾರಾದರೂ ಈ ರೀತಿ ಫಾರ್ವರ್ಡ್ ಮಾಡಿದವರನ್ನು ಶಿಕ್ಷಿಸಬೇಕು. ಆಮೇಲೆ ಅವ್ರು ಯಾರೇ ಆಗಿರ್ಬೋದು, ಈ ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು ಕಮೆಂಟ್ ಮಾಡುವಂಥವ್ರಾಗಲಿ, ಅದನ್ನು ಫಾರ್ವರ್ಡ್ ಮಾಡೋದನ್ನಾಗಲಿ, ಈ ನಮ್ಮ ರಕ್ಷಣಾ ಇಲಾಖೆಯು ಅದೇ ರೀತಿ ನಮ್ಮ ಗೃಹ ಮಂತ್ರಿಗಳ ಗಮನಕ್ಕೆ ತಂದು ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಯಾರು ಈ ರೀತಿ ಎಲ್ಲೇ ಕೂತ್ಕೊಂಡು ಅವ್ರು ಬರ್ದಿರಲಿ, ಅವರು ಹೊರ ದೇಶಗಳಲ್ಲಿ ಕೂತ್ಕೊಂಡು ಬರೀಬೋದು ಅಥವಾ ಇಲ್ಲಿದ್ದರೂ ಅದನ್ನು ಫಾರ್ವರ್ಡ್ ಮಾಡಿದ್ರೆ ಕೂಡಲೇ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾನು ಈಗಾಗಲೇ ನಮ್ಮ ಜಿಲ್ಲಾ ಅಧ್ಯಕ್ಷರಿಗೆ ಮನವಿ ಮಾಡ್ಕೊಂಡಿದ್ದೀನಿ. ಇದ್ರ ಬಗ್ಗೆ ನಮ್ಮ ಕಮಿಷನರ್ ಅವರನ್ನು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಯವ್ರನ್ನ ಭೇಟಿ ಮಾಡಿ, ನಾವೆಲ್ಲ ನಾಯಕರುಗಳು ಭೇಟಿ ಮಾಡಿ ಒತ್ತಾಯ ಮಾಡ್ತಾ ಇದ್ದೀವಿ. ಈ ಸೋಷಿಯಲ್ ಮೀಡಿಯಾಕ್ಕೆ ಒಂದು ಕಡಿವಾಣವನ್ನು ಹಾಕಬೇಕು. ಅದನ್ನು ನಾವು ಕೇಸ್ ಕೊಡೋ ತನಕ ನೀವು ಕಾಯಬೇಡಿ, ಅದನ್ನು ನೀವೇ ಸುಮೋಟೋ ಕೇಸನ್ನು ತಗೊಂಡು ದಾಖಲಿಸಬೇಕು ಮತ್ತು ಯಾರು ಇದನ್ನು ಫಾರ್ವರ್ಡ್ ಮಾಡ್ತಾ ಇದ್ದಾರೆ ಅವರಿಗೆ ಶಿಕ್ಷೆಯನ್ನು ಕೊಡಬೇಕು ಅನ್ನೋದನ್ನು ಒತ್ತಾಯವನ್ನು ನಾನು ಮಾಡಲಿಕ್ಕೆ ಇಚ್ಛಿಸ್ತಾ ಇದ್ದೀನಿ.